ಯಾಕೆ ಸರ್ ರೈತರ ಮೇಲೆ ಉದ್ದಟತನದ ಮಾತನಾಡ್ತಾರೆ ಯಾವಾಗಲೂ Shivananda Patil ಅವರು?
ಈ ಹಿಂದೆನೂ ಮಾತಾಡಿದ್ರು ಸರ್.
ಕೇವಲ ಶಿವಾನಂದ ಪಾಟೀಲ್ ಅಷ್ಟೇ ಅಲ್ಲ, ನಾನು ಮತ್ತೆ ಮತ್ತೆ ಹೇಳ್ತೇನೆ, ಜ ಜಮೀರ್ ಅಹಮದನ್ನು ಕೂಡ ನೆನ್ಪು ಮಾಡ್ಕೊಳ್ಳಿ ನೀವು. ನಾವೇನು ಮುಖ್ಯಮಂತ್ರಿಗಳವರೆಲ್ಲ ಜಡ್ಕಾ ಗಾಡೀಲಿ ಡೆಲ್ಲಿಗೆ ಹೋಗಿ ಎತ್ತಿನ ಗಾಡೀಲಿ ಬನ್ನಿ ಅಂತ ಹೇಳೋದಿಲ್ಲ. ಆದ್ರೆ ಅವ್ರ ನಡವಳಿಕೆಗಳು Shivananda Patil ಅವರು ಇರ್ಬೋದು, ಜಮೀರ್ ಅಹ್ಮದ್ ಇರ್ಬೋದು, ಸರ್ಕಾರದ ಮಂತ್ರಿಗಳ ನಡವಳಿಕೆಗಳೇ ನಾವೆಲ್ಲರೂ ಕೂಡ ತಲೆ ತಗ್ಗಿಸ್ತಕ್ಕಂಥ ರೀತಿಯಲ್ಲಿದೆ. ಎಲ್ಲ ಮೊದ್ಲೇನೆ ರೈತರಿರ್ಬೋದು, ರಾಜ್ಯದ ಜನ ಇರ್ಬೋದು, ರಾಜಕಾರಣಿಗಳು ಅಂತ ಹೇಳಿದ್ರೆ ಉಡಾಫೆಯಾಗಿ ಮಾತಾಡ್ತಾರೆ. ರಾಜಕಾರಣಿಗಳು ಅಂತ ಹೇಳಿದ್ರೆ ಒಂದ್ ರೀತಿ ಕೆಟ್ಟದಾಗ ಮಾತಾಡ್ತಾರೆ. ರಾಜಕಾರಣಿಗಳು ಅಂದ್ರೆ ಬೇಜವಾಬ್ದಾರಿ ಅಂತ ಹೇಳಿ ರಾಜ್ಯ ಜನರು ಮಾತಾಡ್ತಾರೆ. ಅದಕ್ಕೆ ಪೂರಕವಾಗಿ ಈ ರೀತಿ ಮಂತ್ರಿಗಳ ಬೇಜವಾಬ್ದಾರಿ ಹೇಳಿಕೆ ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಆಗ್ರಹವನ್ನ ಮಾಡ್ತೇನೆ. ತತ್ಕ್ಷಣ ನೀವು ಶಿವಾನಂದ ಪಾಟೀಲ್ ರವರಿಂದ ಕ್ಷಮೆಯನ್ನ ಕೇಳಿಸ್ಬೇಕು, ಕ್ಷಮೆಯನ್ನ ಕೇಳಬೇಕು. ಸಾಧ್ಯ ಆದ್ರೆ ಮಂತ್ರಿ ರಾಜೀನಾಮೆ ತೆಗೆದುಕೊಂಡ್ರೆ ಇನ್ನೂ ಕೂಡ ಒಳ್ಳೇದು. ಮತ್ತೆ ಮತ್ತೆ ರೈತರಿಗೆ ಅವಮಾನ ಮಾಡ್ತಕ್ಕಂಥದ್ದು ಯಾರಿಗೂ ಕೂಡ ಶೋಭೆ ತರ್ತಕ್ಕಂಥದ್ದಲ್ಲ.
BJP ಯಾಕೆ ಸರ್ ರೈತರ ಮೇಲೆ ಉದ್ದಟತನದ ಮಾತನಾಡ್ತಾರೆ ಯಾವಾಗಲೂ Shivananda Patil ಅವರು?
ಈ ಹಿಂದೆನೂ ಮಾತಾಡಿದ್ರು ಸರ್.
ಕೇವಲ ಶಿವಾನಂದ ಪಾಟೀಲ್ ಅಷ್ಟೇ ಅಲ್ಲ, ನಾನು ಮತ್ತೆ ಮತ್ತೆ ಹೇಳ್ತೇನೆ, ಜ ಜಮೀರ್ ಅಹಮದನ್ನು ಕೂಡ ನೆನ್ಪು ಮಾಡ್ಕೊಳ್ಳಿ ನೀವು. ನಾವೇನು ಮುಖ್ಯಮಂತ್ರಿಗಳವರೆಲ್ಲ ಜಡ್ಕಾ ಗಾಡೀಲಿ ಡೆಲ್ಲಿಗೆ ಹೋಗಿ ಎತ್ತಿನ ಗಾಡೀಲಿ ಬನ್ನಿ ಅಂತ ಹೇಳೋದಿಲ್ಲ. ಆದ್ರೆ ಅವ್ರ ನಡವಳಿಕೆಗಳು Shivananda Patil ಅವರು ಇರ್ಬೋದು, ಜಮೀರ್ ಅಹ್ಮದ್ ಇರ್ಬೋದು, ಸರ್ಕಾರದ ಮಂತ್ರಿಗಳ ನಡವಳಿಕೆಗಳೇ ನಾವೆಲ್ಲರೂ ಕೂಡ ತಲೆ ತಗ್ಗಿಸ್ತಕ್ಕಂಥ ರೀತಿಯಲ್ಲಿದೆ. ಎಲ್ಲ ಮೊದ್ಲೇನೆ ರೈತರಿರ್ಬೋದು, ರಾಜ್ಯದ ಜನ ಇರ್ಬೋದು, ರಾಜಕಾರಣಿಗಳು ಅಂತ ಹೇಳಿದ್ರೆ ಉಡಾಫೆಯಾಗಿ ಮಾತಾಡ್ತಾರೆ. ರಾಜಕಾರಣಿಗಳು ಅಂತ ಹೇಳಿದ್ರೆ ಒಂದ್ ರೀತಿ ಕೆಟ್ಟದಾಗ ಮಾತಾಡ್ತಾರೆ. ರಾಜಕಾರಣಿಗಳು ಅಂದ್ರೆ ಬೇಜವಾಬ್ದಾರಿ ಅಂತ ಹೇಳಿ ರಾಜ್ಯ ಜನರು ಮಾತಾಡ್ತಾರೆ. ಅದಕ್ಕೆ ಪೂರಕವಾಗಿ ಈ ರೀತಿ ಮಂತ್ರಿಗಳ ಬೇಜವಾಬ್ದಾರಿ ಹೇಳಿಕೆ ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಆಗ್ರಹವನ್ನ ಮಾಡ್ತೇನೆ. ತತ್ಕ್ಷಣ ನೀವು ಶಿವಾನಂದ ಪಾಟೀಲ್ ರವರಿಂದ ಕ್ಷಮೆಯನ್ನ ಕೇಳಿಸ್ಬೇಕು, ಕ್ಷಮೆಯನ್ನ ಕೇಳಬೇಕು. ಸಾಧ್ಯ ಆದ್ರೆ ಮಂತ್ರಿ ರಾಜೀನಾಮೆ ತೆಗೆದುಕೊಂಡ್ರೆ ಇನ್ನೂ ಕೂಡ ಒಳ್ಳೇದು. ಮತ್ತೆ ಮತ್ತೆ ರೈತರಿಗೆ ಅವಮಾನ ಮಾಡ್ತಕ್ಕಂಥದ್ದು ಯಾರಿಗೂ ಕೂಡ ಶೋಭೆ ತರ್ತಕ್ಕಂಥದ್ದಲ್ಲ.
BJP ಯಾಕೆ ಸರ್ ರೈತರ ಮೇಲೆ ಉದ್ದಟತನದ ಮಾತನಾಡ್ತಾರೆ ಯಾವಾಗಲೂ Shivananda Patil ಅವರು?
ಈ ಹಿಂದೆನೂ ಮಾತಾಡಿದ್ರು ಸರ್.
ಕೇವಲ ಶಿವಾನಂದ ಪಾಟೀಲ್ ಅಷ್ಟೇ ಅಲ್ಲ, ನಾನು ಮತ್ತೆ ಮತ್ತೆ ಹೇಳ್ತೇನೆ, ಜ ಜಮೀರ್ ಅಹಮದನ್ನು ಕೂಡ ನೆನ್ಪು ಮಾಡ್ಕೊಳ್ಳಿ ನೀವು. ನಾವೇನು ಮುಖ್ಯಮಂತ್ರಿಗಳವರೆಲ್ಲ ಜಡ್ಕಾ ಗಾಡೀಲಿ ಡೆಲ್ಲಿಗೆ ಹೋಗಿ ಎತ್ತಿನ ಗಾಡೀಲಿ ಬನ್ನಿ ಅಂತ ಹೇಳೋದಿಲ್ಲ. ಆದ್ರೆ ಅವ್ರ ನಡವಳಿಕೆಗಳು Shivananda Patil ಅವರು ಇರ್ಬೋದು, ಜಮೀರ್ ಅಹ್ಮದ್ ಇರ್ಬೋದು, ಸರ್ಕಾರದ ಮಂತ್ರಿಗಳ ನಡವಳಿಕೆಗಳೇ ನಾವೆಲ್ಲರೂ ಕೂಡ ತಲೆ ತಗ್ಗಿಸ್ತಕ್ಕಂಥ ರೀತಿಯಲ್ಲಿದೆ. ಎಲ್ಲ ಮೊದ್ಲೇನೆ ರೈತರಿರ್ಬೋದು, ರಾಜ್ಯದ ಜನ ಇರ್ಬೋದು, ರಾಜಕಾರಣಿಗಳು ಅಂತ ಹೇಳಿದ್ರೆ ಉಡಾಫೆಯಾಗಿ ಮಾತಾಡ್ತಾರೆ. ರಾಜಕಾರಣಿಗಳು ಅಂತ ಹೇಳಿದ್ರೆ ಒಂದ್ ರೀತಿ ಕೆಟ್ಟದಾಗ ಮಾತಾಡ್ತಾರೆ. ರಾಜಕಾರಣಿಗಳು ಅಂದ್ರೆ ಬೇಜವಾಬ್ದಾರಿ ಅಂತ ಹೇಳಿ ರಾಜ್ಯ ಜನರು ಮಾತಾಡ್ತಾರೆ. ಅದಕ್ಕೆ ಪೂರಕವಾಗಿ ಈ ರೀತಿ ಮಂತ್ರಿಗಳ ಬೇಜವಾಬ್ದಾರಿ ಹೇಳಿಕೆ ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಆಗ್ರಹವನ್ನ ಮಾಡ್ತೇನೆ. ತತ್ಕ್ಷಣ ನೀವು ಶಿವಾನಂದ ಪಾಟೀಲ್ ರವರಿಂದ ಕ್ಷಮೆಯನ್ನ ಕೇಳಿಸ್ಬೇಕು, ಕ್ಷಮೆಯನ್ನ ಕೇಳಬೇಕು. ಸಾಧ್ಯ ಆದ್ರೆ ಮಂತ್ರಿ ರಾಜೀನಾಮೆ ತೆಗೆದುಕೊಂಡ್ರೆ ಇನ್ನೂ ಕೂಡ ಒಳ್ಳೇದು. ಮತ್ತೆ ಮತ್ತೆ ರೈತರಿಗೆ ಅವಮಾನ ಮಾಡ್ತಕ್ಕಂಥದ್ದು ಯಾರಿಗೂ ಕೂಡ ಶೋಭೆ ತರ್ತಕ್ಕಂಥದ್ದಲ್ಲ.
BJP.